ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇತ್ತೀಚೆಗೆ ನಮಗೆ ತಾಯಿಯ ಮೇಲಿನ ಪ್ರೀತಿ ಕಡಿಮೆಯಾಗಿ ಮಲತಾಯಿಯ ಮೇಲಿನ ಪ್ರೀತಿ ಜಾಸ್ತಿ ಆಗೈತಿ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲೇ ಇಂತಹ ವೀರ ಯೋಧರು ಇರಬೇಕಾದ್ರೆ ನಾವ್ಯಾಕೆ ಬೇರೆದವ್ರನ್ನ ಹೊತ್ತು ಮರ್ಸಾಕತ್ತೀವಿ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ ಕನ್ನಡಿಗನ ಧ್ವನಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮವರನ್ನು ನಾವೇ ಮರೆತ್ರೆ ಇನ್ನು ಬೇರೆದವರು ಹೆಂಗೆ ನೆನಪಿಸ್ಕೊಳ್ತಾರೆ? ನಾವು ಇನ್ಯಾರನ್ನೋ ಹೊಗಳಿ ಅವ್ರ ಸಾಹಸಗಳನ್ನು ತಿಳಿಯುವ ಮುಂಚೆ ನಮ್ಮ ನೆಲದಲ್ಲೇ ಹುಟ್ಟಿ ನಮ್ಮ ತಾಯ್ನಾಡನ್ನು ಮತ್ತು ನಮ್ಮ ಕನ್ನಡದ ಕಂಪನ್ನು ಜಾಗತಿಕವಾಗಿ ಸಾರಿದಂಥ ವೀರಯೋಧರ ಸಾಹಸಗಳ ಬಗ್ಗೆ ತಿಳಿಯೋಣ. ನಾವು ಮರೆಯುತ್ತಿರುವಂಥ ರಾಜ್ಯ ಕರ್ನಾಟ ಬಲದ ಸಿಂಹ ಸ್ವಪ್ನ, ಬೃಹತ್ತಾಕಾರದ ಅರಬ್ ಸೈನ್ಯವನ್ನೇ ಹಿಮ್ಮೆಟ್ಟಿಸಿದ ಚಾಲುಕ್ಯ ಚಕ್ರವರ್ತಿ ಪರಮೇಶ್ವರ ಮತ್ತು ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ಪಡೆದ ನಮ್ಮ ಹೆಮ್ಮೆಯ ಕನ್ನಡಿಗ ಇಮ್ಮಡಿ ಪುಲಿಕೇಶಿ. ಇವರ ಬಗ್ಗೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ಸಾಮ್ರಾಜ್ಯ ಕಟ್ಟೋರೆಲ್ಲ ಸಾಮ್ರಾಟರಾದರೆ ಅಂಥ ಸಾಮ್ರಾಟರಿಗೆ ಅಪ್ಪ ನಮ್ಮ ವೀರ ಕನ್ನಡಿಗ ಇಮ್ಮಡಿ ಪುಲಿಕೇಶಿ. ಬೇರೆ ಸಾಮ್ರಾಜ್ಯಗಳು ಮತ್ತು ನಾಗರಿಕತೆಗಳು ಕಾಡು ಕಗ್ಗತ್ತಲಲ್ಲಿ ಇರುವಾಗಲೇ ಇಡೀ ಭಾರತದ ಅರ್ಧ ಭಾಗವನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದ ನಮ್ಮ ಇಮ್ಮಡಿ ಪುಲಿಕೇಶಿ. ಭಾರತದಲ್ಲಿ ಮಾತ್ರವಲ್ಲದೆ ಹೊರದೇಶದಲ್ಲಿಯೂ ಕೂಡ ಕನ್ನಡದ ಕಂಪನ್ನು ಪಸರಿಸಿದವನು ನಮ್ಮ ಹೆಮ್ಮೆಯ ವೀರ ಕನ್ನಡಿಗ ಇಮ್ಮಡಿ ಪುಲಿಕೇಶಿ. ಸುಮಾರು ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆಯೇ ಯಾವುದೇ ಆಧುನಿಕ ಯುದ್ಧೋಪಕರಣಗಳು ಇಲ್ಲದೆ ಕರ್ನಾಟ ಬಲ ಎಂಬ ದೊಡ್ಡ ಗಾತ್ರದ ಪಡೆಯನ್ನು ಸಂಘಟಿಸಿದವನೇ ನಮ್ಮ ವೀರ ಕನ್ನಡಿಗ ಇಮ್ಮಡಿ ಪುಲಿಕೇಶಿ. ಈ ಒಂದು ಸೈನ್ಯದ ಸ್ಥಳ ಬದಲಾದರೆ ಸಾಕು, ಪಕ್ಕದ ಸಾಮ್ರಾಜ್ಯದ ಅರಸರು ಬೆಚ್ಚಿ ಬೀಳುತ್ತಿದ್ದರು, ಎಲ್ಲಿ ನಮ್ಮ ಮೇಲೆ ಯುದ್ಧ ಮಾಡುವನೋ ಅಂತ. ಅಂತಹ ಬಲಿಷ್ಠ ಮತ್ತು ಭಯಾನಕ ರಾಕ್ಷಸ ಪಡೆಯನ್ನು ನಮ್ಮ ಹೆಮ್ಮೆಯ ವೀರ ಕನ್ನಡಿಗ ಇಮ್ಮಡಿ ಪುಲಿಕೇಶಿ ಸಂಘಟಿಸಿದ್ದನು. ಈ ವೀರಯೋಧ ವೀರ ಕನ್ನಡಿಗನ ಸಾಹಸವನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾದ ಚಾಲುಕ್ಯರ ಒಬ್ಬ ಶೂರ ಚೀನಾ ಯಾತ್ರಿಕ ಹುಯೆನ್ ಸಾಂಗ್ ಅವರ ಪ್ರಕಾರ ಅರಬ್ಬಿ ಸಮುದ್ರದಿಂದ ಬಂಗಾಳ ಕೊಲ್ಲಿಯವರೆಗೂ, ಅಂದರೆ ಎರಡು ಸಮುದ್ರಗಳಿಂದ ಸುತ್ತುವರೆದ ಸಾವಿರದ ಎರಡುನೂರು ಮೈಲಿಯಿಂದ ಸುಮಾರು ಎಂಬತ್ತು ಸಾವಿರ ಹಳ್ಳಿಗಳಿದ್ದ ಅವನ ಸಾಮ್ರಾಜ್ಯ ಮೂರು ದೊಡ್ಡ ರಾಷ್ಟ್ರದಷ್ಟು ದೊಡ್ಡದಾಗಿತ್ತಂತೆ. ಕ್ರಿಸ್ತಶಕ ಆರುನೂರ ಹದಿನೆಂಟರಲ್ಲಿ ಯಶಸ್ವಿಯಾಗಿ ದಂಡಯಾತ್ರೆಯನ್ನು ನಡೆಸ್ತಾನೆ. ಉತ್ತರದ ಅರಸರನ್ನು ಸೋಲಿಸಿ ಅರಬ್ಬರ ಹುಟ್ಟಡಗಿಸಿ ಅಫ್ಘಾನ, ಇರಾಕ್ ರಾಷ್ಟ್ರಗಳಿಗೆ ಹೆದರಿಕೆಯನ್ನು ಇಟ್ಟು ಭಾರತದ ಸಂಸ್ಕೃತಿ ಕಾಪಾಡಿದ ಹೆಮ್ಮೆಯ ಕನ್ನಡಿಗ ಪರಮೇಶ್ವರ ದಕ್ಷಿಣ ಪಥೇಶ್ವರ ಕನ್ನಡದ ಕುಲತಿಲಕ ನಮ್ಮ ಇಮ್ಮಡಿ ಪುಲಿಕೇಶಿ.
ಈ ಚಾಲುಕ್ಯ ಸಾಮ್ರಾಜ್ಯವು ಬಾದಾಮಿ, ವೆಂಗಿ, ಲಾಟ, ಕಲ್ಯಾಣ, ವೇಮಲವಾಡ, ಗುಜರಾತ್ ಚಾಲುಕ್ಯರು ಅಂತ ಒಂದೇ ವಂಶದ ಕವಲುಗಳ ಹಾಗೆ ಭಾರತದ ದೊಡ್ಡ ಮನೆತನವಾಗಿ ಕ್ರಿಸ್ತ ಶಕ ಐದುನೂರ ನಲವತ್ತರಿಂದ ಕ್ರಿಸ್ತ ಶಕ ಏಳ್ನೂರ ಐವತ್ತೇಳರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ಬಾದಾಮಿ ಚಾಲುಕ್ಯರ ವಂಶದ ಇಮ್ಮಡಿ ಪುಲಕೇಶಿಯು ಅಂದರೆ ಅವನ ಮೊದಲ ಹೆಸರು ಎರೆಯ. ಅವನ ತಂದೆ ಕೀರ್ತಿವರ್ಮ ಕ್ರಿಸ್ತಶಕ ಐದುನೂರ ತೊಂಬತ್ತೇಳರಲ್ಲಿ ತೀರಿ ಹೋಗ್ತಾನೆ. ಆಗ ಎರೆಯ ಇನ್ನೂ ಚಿಕ್ಕ ಹುಡುಗ. ಅವನು ಅಜ್ಜಿ ಜೊತೆ ಇರ್ತಾನೆ. ಆಗ ಆ ಹುಡುಗ ಯುವರಾಜ ಹರೆಯಕ್ಕೆ ಬರೋವರೆಗೂ ಪಟ್ಟಾಭಿಷೇಕ ಮಾಡೋಕ್ಕಾಗಲ್ಲ ಅಂತ ಎರೆಯನ ಚಿಕ್ಕಪ್ಪ ಕೀರ್ತಿವರ್ಮನ ತಮ್ಮ ಮಂಗಳೇಶ ಎರೆಯ ಆಡಳಿತದ ವಯಸ್ಸಿಗೆ ಬರುವವರೆಗೆ ರಾಜಪ್ರತಿನಿಧಿಯಾಗಿ ಚಾಲುಕ್ಯ ಸಾಮ್ರಾಜ್ಯದ ಆಡಳಿತವನ್ನು ನೋಡ್ಕೊಳ್ತಾನೆ. ಮಂಗಳೇಶನು ಕೂಡ ಒಬ್ಬ ಬಲಿಷ್ಠವಾದ ರಾಜ ಆಗಿದ್ದನು. ಭಗೀರಥಿಯಿಂದ ಗಂಗಾ ನದಿಯವರೆಗೆ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡುತ್ತಾನೆ. ಅಲ್ಲದೆ ವಿಜಯ ಸ್ತಂಭವನ್ನು ನಡೆಸಬೇಕಂತ ಪಣವನ್ನೇ ತೊಟ್ಟಿರ್ತಾನೆ. ಅದೇ ಸಮಯಕ್ಕೆ ಎರಾನು ಪ್ರೌಢಾವಸ್ಥೆಗೆ ಬಂದಿರ್ತಾನೆ. ಆದ್ದರಿಂದ ಮಂಗಳೇಶನು ಎರಾನಿಗೆ ಸಾಮ್ರಾಜ್ಯವನ್ನು ಬಿಟ್ಟುಕೊಡಲು ಬಯಸುವುದಿಲ್ಲ. ಕ್ರಿಸ್ತಶಕ ಆರುನೂರ ಮೂರರಲ್ಲಿ ಎರೆಯನ ಬದಲು ತನ್ನ ಮಗನಿಗೆ ಪಟ್ಟವನ್ನು ಕಟ್ತಾನೆ. ಇದರಿಂದ ಕೋಪಿತಗೊಂಡ ಎರಿಯ ಬಾದಾಮಿಯಿಂದ ಹೊರಗೆ ಬಂದು ಕೋಲಾರದ ಬಲಿಷ್ಠವಾದ ಬನ್ನಾರ ಜೊತೆ ಸ್ನೇಹ ಮಾಡಿ ಮತ್ತು ಸುತ್ತಮುತ್ತಲಿನ ಸೈನ್ಯಗಳನ್ನು ಮೈತ್ರಿ ಮಾಡಿಕೊಂಡು ಸೈನ್ಯ ಕೂಡಿಸಿ ಅನಂತಪುರ ಹತ್ತಿರದ ಎಡಪಟ್ಟು ಸಿಂಬಿಗೆ ಎಂಬ ಸ್ಥಳದಲ್ಲಿ ತನ್ನ ಚಿಕ್ಕಪ್ಪನಾದ ಮಂಗಳೇಶನ ವಿರುದ್ಧ ಯುದ್ಧ ಸಾರಿ ಅವನನ್ನು ಸೋಲಿಸಿ ಕೊನೆಗೆ ಎರೆಯ ವಿಜಯ ಸಾಧಿಸಿ ತನ್ನ ಹೆಸರನ್ನು ಇಮ್ಮಡಿ ಪುಲಕೇಶಿ ಅಂತ ಬದಲಾಯಿಸಿಕೊಂಡು ಕ್ರಿಸ್ತಶಕ ಆರುನೂರ ಹತ್ತರಲ್ಲಿ ಚಾಲುಕ್ಯ ರಾಜ್ಯದ ಸಿಂಹಾಸನವನ್ನೇರಿ ಪರಮೇಶ್ವರ ಎಂಬ ಬಿರುದನ್ನು ಪಡ್ಕೊತಾನ. ಪುಲಕೇಶಿಯ ಪಟ್ಟಾಭಿಷೇಕವಾದ ಕೂಡಲೇ ಅಧಿಕಾರವು ಹೂವಿನ ಹಾಸಿಗೆಯಾಗಿರದೆ ಮುಳ್ಳಿನ ಬೇಲಿಯಾಗಿತ್ತು ಅಂತ ಹೇಳಲಾಗ್ತೈತಿ. ಪಟ್ಟ ಧರಿಸಿದಾಗ ಪುಲಕೇಶಿಗೆ ಕಷ್ಟದ ಕೂಟ ಕಾದಿತ್ತು. ಮಂಗಳೇಶನ ನಿಷ್ಠರಾಗಿದ್ದಂತಹ ಅಪ್ಪಾಯಿಕ ಮತ್ತು ಗೋವಿಂದ ಇವರಿಬ್ಬರು ರಾಷ್ಟ್ರಕೂಟರ ಸಾಮಂತರು. ಮಂಗಳೇಶನ ಸಾವಿನ ಸುದ್ದಿ ತಿಳಿದ ತಕ್ಷಣ ಪುಲಕೇಶಿಯೊಡನೆ ಯುದ್ಧವನ್ನು ಸಾರ್ತಾರ. ಭೀಮಾ ನದಿಯ ದಡದಲ್ಲಿ ಎದುರಾಳಿಯ ಸೈನ್ಯವನ್ನು ತಡೆಯಲಾಗದೆ ಪುಲಕೇಶಿಯ ಸೈನ್ಯದ ಆರ್ಭಟಕ್ಕೆ ಎರಡನೇ ವಾರದ ನಂತರ ಯುದ್ಧ ಭೂಮಿಯಲ್ಲಿ ನಿಲ್ಲಲಾಗದೆ ಅಪ್ಪಾಯಿಕ ಪರಾಭವಗೊಂಡರೆ ಗೋವಿಂದನನ್ನು ಸೆರೆ ಹಿಡಿಯಲಾಗ್ತೈತಿ.
ಈ ವಿಜಯದ ನೆನಪಿಗಾಗಿ ಐಹೊಳೆಯಲ್ಲಿ ಒಂದು ವಿಜಯ ಸ್ತಂಭವನ್ನು ರಚಿಸಲಾಯಿತು. ಪುಲಕೇಶಿಯು ದಕ್ಷಿಣ ಭಾರತದಲ್ಲಿ ವರಾಹ ಅಂದ್ರ ಹಂದಿಯ ಚಿಹ್ನೆಯುಳ್ಳ ಚಿನ್ನದ ನಾಣ್ಯಗಳನ್ನು ಬಿಡುಗಡೆ ಮಾಡಿದ್ದ ಮೊದಲ ರಾಜ ಅಂತ ಹೇಳಲಾಗ್ತೈತಿ. ಇಲ್ಲಿಂದ ಮುಕ್ಕಾಲು ಪ್ರದೇಶವಾಗಿದ್ದಂತಹ ಗೋವಾ ಮತ್ತು ಮಹಾರಾಷ್ಟ್ರ ಭಾಗವಾದ ಕೊಂಕಣ ರಾಜ್ಯ, ಮಧ್ಯಪ್ರದೇಶ ಮತ್ತು ನರ್ಮದಾ ಭಾಗವಾದ ಮಾಳ್ವಾ ರಾಜ್ಯ, ದಕ್ಷಿಣ ಗುಜರಾತಿನ ಲಾಟಿಲ್, ಒರಿಸ್ಸಾದ ಮಹಾನದಿ ಮತ್ತು ನರ್ಮದಾ ನದಿಯ ಮಧ್ಯ ರಾಜ್ಯ ಕಳಿಂಗ, ಉತ್ತರ ಪ್ರದೇಶದ ಭಾಗವಾದ ಕನ್ಯಾಕುಬ್ಜ, ಛತ್ತೀಸ್ಗಢ, ಒರಿಸ್ಸಾ, ದಕ್ಷಿಣ ಕೋಸಲ, ಮಧ್ಯಪ್ರದೇಶ, ರಾಯಪುರದ ದಿಸ್ತಾಪುರ, ಒರಿಸ್ಸಾದ ಕೋಸಲ, ಪಲ್ಲವರ ತಮಿಳುನಾಡಿನ ಕಂಚಿ, ಆಂಧ್ರದ ಕೃಷ್ಣ ಗೋದಾವರಿ ನಡುವೆ ಇರುವ ಪುಲಕೇಶಿಯ ತಮ್ಮನಾದ ಕುಬ್ಜ ವಿಷ್ಣುವರ್ಧನ ಆಳ್ವಿಕೆ ನಡೆಸುತ್ತಿದ್ದ ವೆಂಗಿ ಪ್ರದೇಶ, ಕೇರಳದ ಚೇರನಾಡುವರೆಗೆ ಪುಲಕೇಶಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದನು. ಇವನ ಇನ್ನೊಂದು ಮಹತ್ತರವಾದ ಸಾಧನೆ ಏನಂದ್ರ, ಅವಾಗ ಇತಿಹಾಸಕಾರರು the age ಹಿಮಾಚಲದವರೆಗೂ ಕೂಡ ಆಳುತ್ತಿದ್ದಂತಹ ಇಡೀ ತನ್ನ ಜೀವಮಾನದಲ್ಲೇ ಒಂದೇ ಒಂದು ಯುದ್ಧವನ್ನು ಕೂಡ ಸೋತಿರಲಿಲ್ಲ. ಈ ಹಿಂದೆ ಆರು ವರ್ಷದಲ್ಲಿ ಉತ್ತರದಲ್ಲಿ ಐದು ರಾಜ್ಯಗಳನ್ನು ತನ್ನ ಅಧೀನಕ್ಕೆ ಪಡೆದುಕೊಂಡಿದ್ದ. ಪಡೆದುಕೊಂಡು ಉತ್ತರ ಪಥೇಶ್ವರ ಎಂದು ಬಿರುದು ಪಡೆದುಕೊಂಡಿದ್ದಂತಹ ಭಾರತದ ಹರ್ಷವರ್ಧನನಿಗೆ ಅಂಕುಶ ಹಾಕಿದ್ದು ನಮ್ಮ ಕನ್ನಡಿಗ ಪುಲಕೇಶಿ. ಬಹಳ ಮಹತ್ವಾಕಾಂಕ್ಷೆಯಿಂದ ದಕ್ಷಿಣ ಭಾರತವನ್ನು ವಶಪಡಿಸಿಕೊಳ್ಳಲೇಬೇಕು ಅಂತ ವಿಂಧ್ಯ ಪರ್ವತದ ಸಮೀಪದಲ್ಲಿ ರೇವಾ ನದಿ ಅಂದರೆ ಗೋವಾ ಮಹಾರಾಷ್ಟ್ರ ತೀರದಲ್ಲಿ ಆರು ಸಾವಿರ ದೈತ್ಯ ಪಡೆಗಳನ್ನು, ದೈತ್ಯಾಕಾರದ ಕಾಲಾಳುಗಳನ್ನು ಸೈನ್ಯದ ಜೊತೆಗೆ ರಾಜ್ಯದೊಳಗಿನ ಅತಿರಥ ಮಹಾರಥರನ್ನು ಕರೆತಂದಿರುತ್ತಾನೆ. ಐದು ರಾಜ್ಯದ ದೊಡ್ಡ ಸೈನ್ಯವು ಪುಲಕೇಶಿಗಿಂತ ಸುಮಾರು ಮೂರು ಪಟ್ಟು ದೊಡ್ಡ ಸೈನ್ಯದ ಜೊತೆಗೆ ಶಕ್ತಿಶಾಲಿ ಗಜಪಡೆ ಜೊತೆ ಬಂದು ಬೀಡು ಬಿಡುತ್ತಾನೆ. ಇದನ್ನು ಸಹಿಸದ ಇಮ್ಮಡಿ ಪುಲಕೇಶಿ ಅವನ ಸೈನ್ಯದ ಆರು ಭಾಗಗಳಾದ ಕಾಲಾಳುವಿನಲ್ಲಿ ಆರು ಪಡೆಯಾದ ಮೌಲ್ಯ, ಭರ್ತ್ಯ, ಶ್ರೇಣಿ, ವಿಶ್ಲ, ಅನಾಮಿಕ, ಅವಿಶ್ರ ಮತ್ತು ಪರ್ಷಿಯಾದಿಂದ ಕುದುರೆಯನ್ನು ತರಿಸಿದ ಅಶ್ವದಳ, ರಥ, ಆನೆ ಮತ್ತು ನೂರು ಹಡಗುಗಳಿದ್ದ ಬೃಹತ್ ನೌಕಾಪಡೆ ಸೈನ್ಯದ ಜೊತೆಗೆ ಹರ್ಷವರ್ಧನನ್ನು ಹೆದರಿಸಿ ಎರಡು ವರ್ಷಗಳ ಕಾಲ ಯುದ್ಧ ಮಾಡ್ತಾರೆ. ಯುದ್ಧದಲ್ಲಿ ಸೈನ್ಯವನ್ನು ಧ್ವಂಸ ಮಾಡಿ ಪುಲಕೇಶಿಯ ಪರಾಕ್ರಮದ ಮುಂದೆ ಸೋತು ಶರಣಾದ ಹರ್ಷವರ್ಧನ ಪುಲಕೇಶಿಗೆ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನು ನೀಡ್ತಾನೆ. ಈ ಕಾಳಗವು ನರ್ಮದಾ ನದಿ ಕಾಳಗ ಅಂತ ಹೆಸರುವಾಸಿಯಾಗಿದೆ.
ಈ ನರ್ಮದಾ ನದಿಯನ್ನು ತಮ್ಮಿಬ್ಬರ ಗಡಿ ಭಾಗ ಅಂತ ನಿರ್ಧಾರ ಮಾಡಿ ಶಾಂತಿ ಸಂಧಾನ ಮಾಡಿಕೊಂಡು ಮುಂದೆ ಹರ್ಷವರ್ಧನ ಮೂವತ್ತು ವರ್ಷಗಳ ಕಾಲ ಯಾವುದೇ ಯುದ್ಧವನ್ನು ಕೂಡ ಭಾರತದ ಮೇಲೆ ಮಾಡಲ್ಲ. ಈ ಹರ್ಷವರ್ಧನ ಸೋಲನ್ನು ಯಾವ ರೀತಿ ವರ್ಣಿಸುತ್ತಾನೆ ಅಂದ್ರೆ, ಇಮ್ಮಡಿ ಪುಲಕೇಶಿಯ ಆಸ್ಥಾನದ ದಂಡನಾಯಕ ಮತ್ತು ಕವಿಯಾಗಿದ್ದ ರವಿಕೀರ್ತಿ ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕರಲ್ಲಿ ಕಟ್ಟಿಸಿದ ಐಹೊಳೆ ಮೇಗುತಿ ಬೇನ ಬಸದಿಯಲ್ಲಿ ಹರ್ಷವರ್ಧನನ ಹರ್ಷ ಹಾರಿಹೋಗಿ ಇಮ್ಮಡಿ ಪುಲಕೇಶಿಯ ಶೌರ್ಯದ ಮುಂದೆ ಹೇಗೆ ತಲೆಮಾಸಿತ್ತು ಅನ್ನೋದನ್ನು ಸಂಪೂರ್ಣವಾಗಿ ಶಾಸನದಲ್ಲಿ ವರ್ಣಿಸಲಾಗಿದೆ. ಇದಲ್ಲದೆ ಭಾರತವನ್ನು ಪರಕೀಯರಿಂದ ಮತ್ತು ಅರಬ್ ದಾಳಿಕೋರರಿಂದ ಕಾಪಾಡಿದವನು ಇಮ್ಮಡಿ ಪುಲಕೇಶಿ. ಬಾಗ್ದಾದಿನ ರಾಜ ಉಮರ್ ದಿನ್ ಅಲ್ತಾಫ್ ಖಲೀಫ್ ಪದವಿ ಅಲಂಕರಿಸಿ ವಿಶ್ವದೆಲ್ಲೆಡೆ ವಿಸ್ತರಣೆಗೆ ತನ್ನ ಸೈನ್ಯ ಕಳಿಸಿದ್ದ. ಅರಬ್ಬರ ಸೈನ್ಯ ಸುತ್ತಮುತ್ತಲಿನ ಅನೇಕ ದೇಶಗಳನ್ನು ಗೆದ್ದು ಖಲೀಫತ್ ಸಾಮ್ರಾಜ್ಯ ಮೂರು ಖಂಡದಲ್ಲಿ ಸಾಮ್ರಾಜ್ಯ ವಿಸ್ತರಿಸಿತ್ತು. ಕ್ರಿಸ್ತಶಕ ಆರುನೂರ ಮೂವತ್ತಾರರಲ್ಲಿ ಮುಂಬೈನ ಪಾಣೆಯನ್ನು ವಶಪಡಿಸಿಕೊಳ್ಳಬೇಕು ಅಂತ ಸಮುದ್ರದ ಮೂಲಕ ದಂಡೆತ್ತಿ ಭಾರತದ ಮೇಲೆ ಮೊದಲ ಅರಬ್ ಆಕ್ರಮಣ ನಡೆಯುತ್ತೆ. ಈ ಸಮಯದಲ್ಲಿ ದೈತ್ಯವಾದ ಅರೇಬಿಕ್ ನೌಕೆಗಳು ಈಗಿನ ಓಮನ್ ಮತ್ತು ಬಹರೈನ್ಗೆ ಬಂದು ಆ ಕರಾವಳಿ ಪ್ರದೇಶವನ್ನು ವಶಪಡಿಸಿಕೊಳ್ಳುತ್ತಾರೆ. ನಂತರ ಗಡಿ ಭಾಗವಾದ ಭಾರತದ ಕಡೆಗೆ ತಮ್ಮ ಯಾತ್ರೆಯನ್ನು ಮುಂದುವರಿಸುತ್ತಾರೆ. ಆದರೆ ಇವರ್ಯಾರೂ ಸಣ್ಣ ಪುಟ್ಟ ಆಯುಧ ಇಟ್ಟುಕೊಂಡಿದ್ದ ಬುಡಕಟ್ಟು ಪಂಗಡದವರು ಎದುರಿಸಲಿಲ್ಲ ಅಂತ ಇವರಿಗೆ ಆಲೋಚನೆ ಇರಲಿಲ್ಲ. ಆದರೆ ವಾಸ್ತವನೇ ಬೇರೆಯಾಗಿತ್ತು. ಯುದ್ಧದಲ್ಲಿ ಪೂರ್ಣ ಪ್ರಮಾಣದ ಗಟ್ಟಿಯಾಗಿದ್ದ ನೌಕಾಪಡೆ ಅವರಿಗಾಗಿ ಪುಲಕೇಶಿಯ ದೈತ್ಯ ಸೈನ್ಯ ಕಾಯ್ತಾ ಇತ್ತು. ಇದನ್ನು ನೋಡಿ ಭಯಭೀತರಾಗಿ ಪ್ರಾಣವನ್ನು ಉಳಿಸಿಕೊಳ್ಳಲು ಭಾರತದಿಂದ ಓಡಿ ಹೋದರು. ನಂತರ ಕ್ರಿಸ್ತಶಕ ಆರುನೂರ ಮೂವತ್ತಾರು ಮೂವತ್ತೇಳರಲ್ಲಿ ಪುಲಕೇಶಿಯ ನೌಕಾಪಡೆಯನ್ನು ಕಡಿಮೆ ಫೋರ್ಸ್ನಲ್ಲಿ ಹೋದರೆ ಸೋಲ್ಸೋಕ್ಕಾಗಲ್ಲ ಅಂತ ಅಂದ್ಕೊಂಡು ಖಲೀಫತ್ ಈ ಸಾರಿ ಚುರುಕಿನ ಮತ್ತು ಅನಿರೀಕ್ಷಿತ ದಾಳಿಯನ್ನು ಮಾಡಬೇಕು ಅಂತ ಅಂದ್ಕೊಂಡು ಯುದ್ಧವನ್ನು ಹೆದರಿಸುವ ತಂತ್ರವನ್ನು ಅಳವಡಿಸಿಕೊಂಡು ದಕ್ಷಿಣ ಗುಜರಾತ್ ಮೇಲೆ ಬ್ರೋಚ್ ಅನ್ನು ವಶಪಡಿಸಿಕೊಳ್ಳಲು ಎರಡನೇ ನೌಕಾಪಡೆಯನ್ನು ದಂಡಯಾತ್ರೆಯನ್ನು ಖಲೀಫತ್ತು ಕಳಿಸ್ತಾನೆ. ಈ ಬಾರಿ ನಾವು ಗೆದ್ದೇ ಗೆಲ್ತೀವಿ ಅಂತ ಆತ್ಮವಿಶ್ವಾಸದಲ್ಲಿ ಅರಬ್ಬರು ಎಂದೆಂದಿಗೂ ಊಹಿಸಲು ಸಾಧ್ಯವಾಗದಿರುವ ರೀತಿಯಲ್ಲಿ ಸಮುದ್ರದ ತೀರದಲ್ಲಿ ಪುಲಕೇಶಿಯ ಸುಸಂಘಟಿತ ನೌಕಾಪಡೆಯು ನೌಕಾಪಡೆಯ ತುಕಡಿಗಳು ಭದ್ರಕೂಟವನ್ನು ರಚಿಸಿ ದಾಳಿ ಮಾಡಿ ಅಬ್ಬರಿಸಿದ ರೀತಿಗೆ ಪ್ರಾಣವನ್ನು ಉಳಿಸಿಕೊಳ್ಳಲು ಅರಬ್ಬರು ಹೆದರಿ ಭಾರತವನ್ನು ಬಿಟ್ಟು ಓಡಿ ಹೋದರು.
ಇವರ ಮಧ್ಯೆ ದಕ್ಷಿಣ ಭಾಗದಲ್ಲಿ ಪ್ರಾಬಲ್ಯಕ್ಕೆ ಬಂದ ಪಲ್ಲವರು ಗರ್ಜಿಸುತ್ತಲೇ ಇರ್ತಾರೆ. ಅಂದಿನ ಕಾಲಕ್ಕೆ ಸೋಲಿಸಲು ಅಸಾಧ್ಯವಾದ ಸೈನ್ಯ ಅಂತ ಹೆಸರು ಪಡೆದಿದ್ದ ಪಲ್ಲವರ ಸೈನ್ಯವನ್ನು ಅವರ ರಾಜ ಒಂದನೇ ಮಹೇಂದ್ರವರ್ಮ ತನ್ನ ಪಲ್ಲವರ ರಾಜಧಾನಿಗೆ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದ್ದ ಪುಲಕೇಶಿ ಅತ್ಯಂತ ವೈಭವದಿಂದ ಪರಿಪೂರ್ಣವಾಗಿ ಮೆರೆಯುತ್ತಿದ್ದಂತಹ ಕಾಲದಲ್ಲಿ ಇತ್ತ ದಕ್ಷಿಣ ಭಾರತದಲ್ಲಿ ಬಹಳ ರಾಜಕೀಯ ಬದಲಾವಣೆ ಸಂಭವಿಸುತ್ತದೆ. ಚಾಲುಕ್ಯರ ಒಡೆತನದಿಂದ ಜರ್ಜರಿತವಾಗಿದ್ದಂತಹ ಪಲ್ಲವ ವಂಶ ಮತ್ತೆ ಬಲಿಷ್ಠ ಆಗ್ತದೆ. ಕ್ರಿಸ್ತಶಕ ಆರುನೂರ ಮೂವತ್ತರಲ್ಲಿ ರಾಜನಾದ ಮಹೇಂದ್ರವರ್ಮನ ಮಗ ನರಸಿಂಹವರ್ಮ ಪ್ರಬಲನಾಗಿ ಪಾಂಡ್ಯ, ಕೇರಳರು, ಸಿಂಹಳದ ರಾಜರೊಂದಿಗೆ ಒಪ್ಪಂದ ಮಾಡಿಕೊಂಡು ಅವರಪ್ಪನ ಸಾವಿಗೆ ಸೇಡು ತೀರಿಸಿಕೊಳ್ಳಬೇಕು ಅಂತ ಹೊಂಚು ಹಾಕಿ ಪುಲಕೇಶಿಯ ವಿರುದ್ಧ ರಾಜ್ಯದ ಮೇಲೆ ದಂಡೆತ್ತಿ ಬರ್ತಾನೆ. ಇದರಿಂದ ಅತ್ಯಂತ ವೈಭವಯುತವಾಗಿ ಆಳ್ವಿಕೆ ನಡೆಸಿದ ಪುಲಕೇಶಿ ಮುಂದೆ ತನ್ನ ದುಷ್ಟ ದಿನಗಳನ್ನು ಎದುರಿಸಬೇಕಾಯಿತು. ಸತತವಾಗಿ ಮೂವತ್ತ್ಮೂರು ವರ್ಷಗಳ ಕಾಲ ಆಡಳಿತ ನಡೆಸಿದಂತಹ ಪುಲಕೇಶಿಗೆ ಸಹಜವಾಗಿಯೇ ವಯಸ್ಸಾಗಿತ್ತು ಮತ್ತು ಆರೋಗ್ಯ ತೀರಾ ಗಂಭೀರ ಸ್ಥಿತಿಯನ್ನು ತಲುಪಿತ್ತು. ಕ್ರಿಸ್ತಶಕ ಆರುನೂರ ನಲವತ್ತೆರಡರ ಸುಮಾರಿಗೆ ನರಸಿಂಹವರ್ಮ ಬಾದಾಮಿಯ ಕೋಟೆಗೆ ಮುತ್ತಿಗೆ ಹಾಕಿ ಸಂಪೂರ್ಣವಾಗಿ ವಶಪಡಿಸಿಕೊಂಡನು. ಪುಲಕೇಶಿಯು ಯುದ್ಧ ಮಾಡುತ್ತಲೇ ರಣರಂಗದಲ್ಲಿ ಪ್ರಾಣ ಬಿಡ್ತಾನೆ. ಇದರಿಂದ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಹದಿಮೂರು ವರ್ಷಗಳ ಕಾಲ ಗ್ರಹಣ ಹಿಡಿಯುತ್ತೆ. ಯುದ್ಧದಲ್ಲಿ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸಿದ ನರಸಿಂಹವರ್ಮ ವಾತಾಪಿಕೊಂಡ ಎಂಬ ಬಿರುದನ್ನು ಪಡ್ಕೊತಾನೆ. ಪುಲಕೇಶಿಯ ನಿಧನದ ನಂತರ ಕ್ರಿಸ್ತಶಕ ಆರುನೂರ ಅರವತ್ತೈದರಲ್ಲಿ ಅವನ ಮಗ ಒಂದನೇ ವಿಕ್ರಮಾದಿತ್ಯ ಮತ್ತೆ ಚಾಲುಕ್ಯ ಸಾಮ್ರಾಜ್ಯವನ್ನು ಉನ್ನತ ಸ್ಥಿತಿಗೆ ತಗೊಂಡು ಬರ್ತಾನೆ.